Hello friends, good morning. ಇವತ್ತಿಗೆ ನಂದು ಡೈಲಿ ಲಾಗ್ ಸ್ಟಾರ್ಟ್ ಮಾಡಿ ಡೇ ಫಿಫ್ಟೀನು. ಸೊ ನಾನು ಬೆಂಗಳೂರಿಗೆ ಬಂದಿದ್ದೇನೆ ಅಂತ ನಿಮ್ಗೆ ಗೊತ್ತು, ಬಟ್ ಯಾವ ರೀಸನ್ಗೆ ಬಂದಿದ್ದೇನೆ ಅಂತ ಗೊತ್ತಿಲ್ಲ. ಸೊ ನಾನು ಹೇಳ್ತೀನಿ. ಸೊ ನಮ್ಮ ಫ್ರೆಂಡ್ ಇರೋದು ಬಸವೇಶ್ವರ ನಗರದಲ್ಲಿ. ಸೊ ನಾನು ಮೆಜೆಸ್ಟಿಕ್ ಇಳಿದು ಅಲ್ಲಿಂದ ಯಶವಂತಪುರ ಬಂದು ಅಲ್ಲಿಂದ ಬಸವೇಶ್ವರ ನಗರಕ್ಕೆ ಬಂದೆ. ಇದು ನನ್ನ ಫ್ರೆಂಡ್ ರೂಮು. ಸೊ ನಾನು ನಿಮ್ಗೆ ಜಸ್ಟ್ ತೋರಿಸ್ತಾ ಇದ್ದೀನಿ. ಇದು ನನ್ನ ಡೈಲಿ ಲಾಗ್ ಆಗಿದ್ದರಿಂದ <clears throat> ನಾನು ಏನೇನು ದಿನನಿತ್ಯ ಮಾಡ್ತೀನಿ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಹೊರಗಡೆ ಈ ಥರ ವ್ಯೂ ಇದೆ. ಸೊ ಇನ್ನೇನು ನಾನು ಬಂದು ಬೆಳಗ್ಗೆ ಆಲ್ಮೋಸ್ಟ್ ಸ್ನಾನ ಗೀನ ಮಾಡಿ ಟಿಫಿನ್ ಮಾಡಿ ನಂದೆಲ್ಲ ವರ್ಕ್ ಸ್ಟಾರ್ಟ್ ಮಾಡಿದೆ. ವರ್ಕ್ ಸ್ಟಾರ್ಟ್ ಮಾಡಿ ನನ್ನ ಕೆಲಸ ಮುಗೀತು. ಸೊ ನಾನು ಬೆಂಗಳೂರಿಗೆ ಬಂದಿರೋದು ಒಂದು ರೀಸನ್ ಅಂದರೆ ನನ್ನ ಇಂಟರ್ವ್ಯೂ ಇದೆ, ಅದು ವೈಟ್ ಫೀಲ್ಡ್ ಇದೆ. ಸೊ ಅದು ಇಲ್ಲಿಂದ ತರ್ಟಿ ಕಿಲೋಮೀಟ್ರ್ ಆಗುತ್ತಂತೆ ದೂರ. ಸೊ ಹಾಗಾಗಿ ನಾಳೆ ಇದೆ. ಸೊ ಹಾಗಾಗಿ ನಾನು ಇವತ್ತು ಇವನ ರೂಮಲ್ಲೇ ಇರೋ ಇವನ ರೂಮಲ್ಲೇ ಇದ್ದು ನಾಳೆ ಬೆಳಗ್ಗೆ ಹೋಗೋಣ ಅಂದ್ಕೊಂಡೆ. ಬಟ್ ಅವನು ಬೇಡ ನೋಡು, ಇದ್ದರೆ ಇರು, ಬಟ್ ಪ್ರಾಬ್ಲಮ್ ಇಲ್ಲ, ಬಟ್ ನೀನು ಬೆಳಗ್ಗೆ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ನಾಳೆ ಸಾಟರ್ಡೆ, ಆಮೇಲೆ ತುಂಬ ರಶ್ ಇರುತ್ತೆ, ಆ್ಯಂಡ್ ಮೋರ್ ಓವರ್ ಇಂಟರ್ವ್ಯೂ ಅಂತೀಯ, ಬೇಗನೆ ಹೋಗು ಅಂದ. ನಾನು ಹೇಗಿದ್ರು ನನ್ನ ಫ್ರೆಂಡ್ ಇದ್ದ, ನನಗೆ ಇರೋ ಪ್ಲ್ಯಾನು ಇದ್ದಿದ್ದಿಲ್ಲ. ಅವನಿಗೆ ಕಾಲ್ ಮಾಡಿದೆ, ಅವನು ಇದ್ದೀನಿ ಅಂದ. ಸರಿ ಬಿಡು, ನಾಳೆ ಹೋಗೋದಿದೆ ಅಲ್ವಾ, ಸೊ ಇನ್ನೇನು ಬೆಂಗಳೂರಿಗೆ ಬಂದಿದ್ದೀನಿ, ಸೊ ಹೋಗಬೇಕಾದ್ರೆ ಟೈಮ್ ಇದೆ ಅಲ್ವಾ, ಇಸ್ಕಾನ್ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ. ಅವನಿಗೆ ಹೇಳಿದೆ ಸರಿ ಬಾ, ಡ್ರಾಪ್ ಮಾಡ್ತೀನಿ ರಾಜಾಜಿನಗರ, ಅಲ್ಲಿಂದ ಇಸ್ಕಾನ್ ಮುಗಿಸ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಹೋಗುವಂತೆ, ಮುಗಿದ ತಕ್ಷಣ ಮತ್ತೆ ರಿಟರ್ನ್ ಬಾ ಅಂತಂದ. ಸೊ ಬೆಂಗಳೂರಲ್ಲಿ ಎರಡು ಹೆಲ್ಮೆಟ್ಟು ಮ್ಯಾಂಡೇಟರಿ ಇದೆ ಅಂತೆ, ಫುಲ್ ಅದು ಹಾಪ್ ಹಾಕಂಗಿಲ್ಲ. ಬಟ್ ಇತ್ತೀಚೆಗೇನೋ ಪರ್ಮಿಷನ್ ಕೊಟ್ಟಿರೋಂತೆ ಬ್ಯಾಕ್ ಸೈಡಿಗೆ ಕೂತಿರೋರಿಗೆ ಹಾಫ್ ಹೆಲ್ಮೆಟ್ ಹಾಕ್ಬೋದು ಅಂತ. ಸೊ ಅದೆಲ್ಲ ನನ್ನ ಫ್ರೆಂಡು ಹೆಲ್ಮೆಟೆಲ್ಲ ಹಾಕ್ಕೊಂಡ, ಯಾಕಂದರೆ ಇಲ್ಲಾಂದರೆ ಸುಮ್ಮನೆ ಅವನಿಗೆ ಫೈನ್ ಬೀಳುತ್ತೆ, ಏನಕ್ಕೆ ಸುಮ್ಮ ಸುಮ್ಮನೆ ಫೈನ್ ಕಟ್ಟೋದು ಅಂತ ಹೇಳಿಬಿಟ್ಟು ಇಬ್ಬರು ಹೊರಟ್ವಿ. ಸೊ ನನ್ನ ಇನ್ನೇನು ರಾಜಾಜಿನಗರ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡೋಕ್ಕೆ ಬಂದ. ಇಲ್ಲಿಂದ ಅರೌಂಡ್ ಒನ್ ಕಿಲೋಮೀಟರ್ ಆಲ್ಮೋಸ್ಟ್ ಹತ್ರನೇ ಇದ್ದೀವಿ. ಸೊ ಇನ್ನೇನು ಮೆಟ್ರೋ ಸ್ಟೇಷನ್ ಬಂದೆ. ಮೆಟ್ರೋ ಸ್ಟೇಷನ್ ಬಂದು ನಿಮ್ಗೆ ಗೊತ್ತಿರುತ್ತೆ, ಮೆಟ್ರೋ ಸ್ಟೇಷನಲ್ಲಿ ಎಲಿವೇಟ್ರ್ ಇರುತ್ತೆ. ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಎಲಿವೇಟ್ರ್ ಮೇಲೆ ಒಂದು ವೀಡಿಯೋ ಮಾಡಿಕೊಂಡೆ. ಮಾಡಿಕೊಂಡು ನಾನು ಒಂದು ವೀಡಿಯೋ ತಕ್ಕೊಂಡೆ, ಸೆಲ್ಫಿ ಅಂದರೆ ಜಸ್ಟ್ ಹೇಗೆ ಕಾಣ್ತಾ ಇದ್ದೀನಿ, ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣ್ತಿದ್ದೀನಿ ಅನ್ನೋ ಥರ ಅನ್ನಿಸ್ತು. ಅದಕ್ಕೆ ಒಂದು ವೀಡಿಯೋ ಗೀಡಿಯೋ ಮಾಡಿಕೊಂಡೆ, ನಿಮಗೂ ತೋರಿಸ್ಬೇಕಂತ ವೀಡಿಯೋ ಮಾಡಿಕೊಂಡೆ. ಸೊ ಇನ್ನೇನು ಟಿಕೆಟ್ ಎಲ್ಲ ತೊಗೊಂಡೆ. ಟಿಕೆಟ್ ಎಲ್ಲ ತೊಗೊಂಡು ಇಲ್ಲಿ ಆ ಕಾಯಿನ್ ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನೇ ಆಗ್ತಿದ್ದಿಲ್ಲ. ಮತ್ತು ಇನ್ನೊಂದು ಸರಿ ಟ್ರೈ ಮಾಡಿದೆ, ಸ್ಕ್ಯಾನ್ ಆಯಿತು. ಇನ್ನೇನು ಇಲ್ಲಿಂದ ಲೆಫ್ಟ್ ಹೋಗಬೇಕು, ನಂದಿರೋದು ಪ್ಲ್ಯಾಟ್ಫಾರ್ಮ್ ಟೂ. ಸೊ ಇಲ್ಲಿಂದ ಒಂದು ಹತ್ತು ಸೆಕೆಂಡ್ ಮೇಲೆ ಹೋಗೋಕ್ಕೆ ಹೋಗಿ ಅಲ್ಲಿ ಹೋದರೆ ಮೆಟ್ರೋ ಬರುತ್ತೆ. ಸೊ ಇನ್ನೇನು ಇನ್ನು ಸ್ಟೆಪ್ಸ್ ಹತ್ತಾ ಇದೆ, because elevator ಇಲ್ಲ ಇಲ್ಲೂ, ಅದು ಬೇರೆ ಕಡೆ ಹೋಗ್ಬೇಕು ಮತ್ತೆ ಎಲಿವೇಟ್ರಿಗೆ, ಮತ್ತು ಯಾರು ಅಲ್ಲಿ ಹೋಗ್ತಾರೆ ಅಂತೇಳ್ಬಿಟ್ಟು ನಾನು ಮೇಲೆ ಬಂದೆ, ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನೇನು ಅಷ್ಟರಲ್ಲೇ ಇನ್ನೇನು ಅನೌನ್ಸ್ ಮಾಡ್ತಾಯಿದ್ರು, ಸೊ ಮೆಟ್ರೋ ಇನ್ನೇನು ಒಂದು ಮಿನಿಟಲ್ಲಿ ಬರುತ್ತೆ ಅಂತಂದರು. ಸೊ ಆಲ್ರೆಡಿ ಮೆಟ್ರೋನೂ ಬಂತು. ಸೊ ನಾನು ಮೆಟ್ರೋದಲ್ಲಿ ಕೂತ್ಕೊಂಡು ಹೇಗಿದ್ರು ಇಸ್ಕಾನ್ಗೆ ಹೋಗ್ತಿದ್ನಲ್ವ, ಇಲ್ಲಿಂದ ನಾಲ್ಕು ಸ್ಟಾಪ್ ಇದೆ ಇಸ್ಕಾನ್ ಟೆಂಪಲ್ಲು. ಸೊ ಹಾಗೆ ಮೆಟ್ರೋದಲ್ಲಿ ಕೂತ್ಕೊಂಡು ಒಂದು ವೀಡಿಯೋ ಮಾಡ್ಕೋತಾ ಇದ್ದೆ. ತುಂಬ ದಿನ ಆಗಿತ್ತು, ನಾನು ಆಲ್ಮೋಸ್ಟ್ ಮೆಟ್ರೋದಲ್ಲಿ ಹೋಗದೆ ಸಿಕ್ಸ್ ಮಂತ್ಸ್ ಆಗಿತ್ತು. ನಾನು ಲಾಸ್ಟ್ ಟೈಮ್ ಬಂದಾಗ ಮೆಟ್ರೋದಲ್ಲಿ ಹೋಗಿದ್ದು, ಮತ್ತು ಅವಾಗಿಂದ ಹೋಗಿದ್ದಿಲ್ಲ. ಸೊ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ನಿಮಗೆ ತೋರಿಸೋಣ. ನೀವು ಆಲ್ರೆಡಿ ನೋಡಿರ್ತೀರ, ಬಟ್ ಸ್ಟಿಲ್ ನಾನು ಡೈಲಿ ಲಾಗ್ ಇರೋದ್ರಿಂದ ನಾನು ಏನು ಮಾಡಿದ್ರು ಅದನ್ನು ತೋರಿಸ್ಬೇಕಲ್ವ. ಸೊ ಅದು ಒಂದು ರೀಸನ್ಗೆ ತೋರಿಸ್ತಾ ಇದ್ದೀನಿ.
ಸೊ ಇನ್ನೇನು ನಾನು ಮೆಟ್ರೋ ಸ್ಟೇಷನ್ಗೆ ಇಳಿದು ಇಳಿದು ಅಲ್ಲಿ ಗೊರಗುಂಟೆಪಾಳ್ಯ ಎಲ್ಲ ಯಾವುದು ಮಹಾಲಕ್ಷ್ಮಿ ಲೇಔಟಲ್ಲಿ ಇಳಿದು ಇಳಿದ ತಕ್ಷಣ ಸೊ ಇಲ್ಲಿಂದ್ರನೇ ಇಸ್ಕಾನ್ ಇರೋದು. ಇದು ಯಾವುದೋ ಒಂಥರ ವಿಚಿತ್ರ ಅನ್ನಿಸ್ತಾ ಇತ್ತು. ಫುಲ್ ಎಲ್ಲ ಏನಂತಾರೆ ಏನಂತಾರೆ ಅದಕ್ಕೆ ಏನಂತಾರೆ ಒಂಥರ ಕಾಂಪ್ಲೆಕ್ಸಿಟಿ ಮಾಡಿಬಿಟ್ಟಿದ್ದಾರೆ ಎಲ್ಲ, ಒಂಥರ ಪ್ರಚಾರ. ಸೊ ಬಂದು ವೀಡಿಯೋ ಮಾಡಿಕೊಂಡೆ. ಇಲ್ಲಿಂದ ಕೆಳಗಡೆ ಹೋಗಬೇಕು ಟೆಂಪಲ್ಗೆ. ಸೊ ಇನ್ನೇನು ಟೆಂಪಲ್ ಒಳಗಡೆ ಬಂದ್ವಿ. ಸೊ ಒಂದು ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಇದೇ ನಮ್ಮ ಬೆಂಗಳೂರಿನ ಇಸ್ಕಾನ್ ಟೆಂಪಲ್ಲು. ಸೊ ನೀವು ಆಲ್ರೆಡಿ ನೋಡಿರ್ತಾರೆ ಇಸ್ಕಾನ್ ಟೆಂಪಲ್ಲು, ನಾನೇನು ಹೊಸ್ದಾಗಿ ತೋರಿಸೋದಿರಲ್ಲ. ಬಟ್ ನಂದು ಡೈಲಿ ಲಾಗ್ ಇರೋದ್ರಿಂದ ನಾನು ಏನು ಮಾಡ್ತೀನಿ ಅದನ್ನೇ ತೋರಿಸ್ಬೇಕು ಅನ್ನೋ ಒಂದು ರೀಸನ್ಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಹೋಗ್ತಾ ಇದ್ವಿ. ಇವತ್ತು ಆ್ಯಕ್ಚುಲಿ ಫುಲ್ ಅಂದರೆ ಇವತ್ತು January two two thousand twenty six ಅಲ್ವಾ, ಫುಲ್ ರಶ್ ಕಡಿಮೆ ಇದೆ. ಫುಲ್ ಖಾಲಿ ಖಾಲಿ ಹೊಡಿತಾ ಇತ್ತು, ಯಾರು ಅಂದರೆ ಯಾರೂ ಇದ್ದಿದ್ದಿಲ್ಲ, ಫುಲ್ ಖಾಲಿ ಖಾಲಿ ಹೊಡಿತಾ ಇತ್ತು. ಇಲ್ಲಿಂತ್ರ ನೋಡಿ ಓರಿಯನ್ ಮಾಲ್ ಕಾಣುತ್ತೆ. ಇದು ನೈಟ್ ವ್ಯೂ ಹೇಗಿದೆ, ಇಷ್ಟ ಆದರೆ ಲೈಕ್ ಮಾಡಿ ವಿ ಈ ವ್ಯೂ. ಸೊ ಹಾಗೆ ಹೋಗ್ತಾ ಒಂದು ವೀಡಿಯೋ ಮಾಡಿಕೊಂಡೆ ನಿಮ್ಗೆ ತೋರಿಸೋಣ ಅಂತ. ಸೊ ಓರಿಯನ್ ಮಾಲ್ ಆ್ಯಕ್ಚುಲಿ ಎಲ್ಲರೂ ಆ ಬಿಲ್ಡಿಂಗನ್ನು ಅನ್ಕೊಂಬಿಟ್ಟಿದ್ದಾರೆ, ಬಟ್ ಆ ಬಿಲ್ಡಿಂಗ್ ಅಲ್ಲ ಓರಿಯನ್ ಮಾಲು. ಸುಮ್ಮನೆ ಎಲ್ಲರೂ ಇದನ್ನು ಓರಿಯನ್ ಮಾಲ್ ಓರಿಯನ್ ಮಾಲ್, ಅದ್ರ ಪಕ್ಕ ಇರೋದು ಓರಿಯನ್ ಮಾಲು. ಸುಮ್ಮನೆ ಎಲ್ಲರೂ ಓರಿಯನ್ ಮಾಲ್ ಓರಿಯನ್ ಮಾಲ್ ಅಂತಾರೆ. ಸೊ ಇನ್ನೇನು ಇಲ್ಲಿಂದ ಮುಂದೆ ಹೋಗಿ ಚಪ್ಪಲ್ ಸ್ಟ್ಯಾಂಡ್ ಇದೆ, ಚಪ್ಪಲ್ ಸ್ಟ್ಯಾಂಡ್ ಬಿಡಬೇಕು. ಚಪ್ಪಲ್ ಸ್ಟ್ಯಾಂಡು ಈ ಸರಿ ಈ ಸರಿ ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ಇಸ್ಕಾನನ್ನು. ಹೋದ ಸರಿ ನಾನು ಬಂದಾಗ ಈ ಥರ ಇದ್ದಿದ್ದಿಲ್ಲ, ಕಂಪ್ಲೀಟ್ ಡಿಫ್ರೆಂಟ್ ಇತ್ತು. ಈ ಸರಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೊ ಹಾಗಾಗಿ ಫುಲ್ ಚೇಂಜ್ ಆಗಿದೆ. ಸ್ವಲ್ಪ ಜನ ಇದ್ದರು, ಜಾಸ್ತಿ ಜನ ಏನೂ ಇದ್ದಿದ್ದಿಲ್ಲ. ಸೊ ನಾವು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಹಾಗೆ ವೀಡಿಯೋ ಮಾಡಿಕೊಂಡೆ. ಮತ್ತೆ ಒಂದು ಅಲ್ಲಿ ಬೇರೆ ಸ್ಪಾಟಿಗೆ ಹೋದೆ, ಅಲ್ಲಿ ಓರಿಯನ್ ಮಾಲ್ ಇತ್ತು. ಸೊ ಅದರದ್ದು ಒಂದು ವೀಡಿಯೋ ಗೀಡಿಯೋ ಮಾಡ್ಕೋತಾ ಇದ್ದೆ, ನಿಮಗೆ ಜಸ್ಟ್ ತೋರಿಸೋಣ ಅಂತ. ಸೊ ಅದೇ ರೀಸನ್, ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ಸೊ ವೀಡಿಯೋ ಗೀಡಿಯೋ ಮಾಡ್ಕೊಂಡು ಹೊರಟಿವಿ. ಸೊ ಇನ್ನೇನೇನೋ ನಾವು ಹೋಗ್ತಾನೆ ಇದ್ವಿ, ಚಪ್ಪಲ್ ಸ್ಟ್ಯಾಂಡ್ ಬರಲೇ ಇಲ್ಲ, ಯಾಕಂದರೆ ಆಲ್ಮೋಸ್ಟ್ ತುಂಬ ದೂರ ಇದೆ. ಇನ್ನೇನು ಬಂದ್ವಿ, ಚಪ್ಪಲೆಲ್ಲ ಬಿಟ್ಬಿಟ್ಟು ಇಲ್ಲಿಂದ ಹೋಗಬೇಕು. ಸೊ ಇಲ್ಲಿಂದ ಮುಂದೆ ಹೋದರೆ ವಾಟ್ರ್ ಬರುತ್ತೆ, ಕೈ ತೊಳ್ಕೊಳ್ಳೋಕ್ಕೆ ಮತ್ತು ಕಾಲು ತೊಳ್ಕೊಳ್ಳೋಕ್ಕೆ. ವಾಟ್ರ್ ಗೀಟ್ರು ವಾಟ್ರ್ ಎಲ್ಲ ಕೈಯೆಲ್ಲ ಕಾಲು ತೊಳ್ಕೊಂಡು ಚಪ್ಪಲ್ ಹಾಕೊಂಡಿರ್ತೀವಲ್ಲ, better to wash our hand and leg, okay. So ಅದೆಲ್ಲ ತಗೊಂಡು ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಇನ್ನೇನು ಬಂದ್ವಿ ನಾವು. ಸೊ ಗೊತ್ತಿರುತ್ತೆ, ಸೊ ಇಲ್ಲಿಂದ ಒಳಗಡೆ ಹೋದ್ರೇ ಇಸ್ಕಾನ್ ಟೆಂಪಲ್ ಸ್ಟಾರ್ಟ್ ಆಗುತ್ತೆ. So almost we are near and ತುಂಬ ಅಂದರೆ ತುಂಬ ಫ್ರೀ ಇದೆ ಇವತ್ತು. ನಾನು ಇಷ್ಟು ಫ್ರೀ ಇದ್ದಿದ್ದು ನೋಡೇ ಇಲ್ಲ. ಫುಲ್ ಅಂದರೆ ಫುಲ್ ಫ್ರೀ, ಖಾಲಿ ಖಾಲಿ ಹೊಡಿತಾ ಇತ್ತು, ಯಾರೂ ಇದ್ದಿದ್ದಿಲ್ಲ. ಓಕೆ, ಎಲ್ಲರೂ because ನಿನ್ನೆ ಶುಕ್ರವಾರ ಅಲ್ವಾ, ಸೊ ಎಲ್ಲರೂ ಆಫೀಸಿಗೆ ಹೋಗಿರ್ತಾರೆ. ಸೊ ಹಾಗಾಗಿ ಮೋಸ್ಟ್ ಆಫ್ the ಜನ ಯಾರೂ ಬಂದಿರಲ್ಲ. ಸೊ ಇಲ್ಲಿಂದ ಹೋದ್ರೇ ಇಸ್ಕಾನ್ ಟೆಂಪಲ್ಲು. ಇಲ್ಲಿಂದ ಒಂದು ಏನಂತಾರೆ ಅದು ಹರೇ ರಾಮ ಹರೇ ಕೃಷ್ಣ ರಾಮ ರಾಮ ಹರೇ ಹರೇ ಅಂತ ಹೇಳಬೇಕು. ಅದು ಏನೋ ನೂರ ಎಂಟೇನೋ ಸಮಥಿಂಗ್ ಇದೆ ಅಂತ ನಂಗೆ ಎಕ್ಸಾಕ್ಟಾಗಿ ನಂಬರ್ ಗೊತ್ತಿಲ್ಲ. ಸೊ ನಿಮಗೆ ಬೇಕಂದರೆ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾರಲ್ವಾ, ಆ ಥರನೂ ಹೋಗ್ಬೋದು. ಇಲ್ಲ ನಿಮಗೆ ಬೇಡ ಅಂತಂದರೆ ಡೈರೆಕ್ಟಾಗಿ ಸೈಡು ದಾರಿ ಇದೆ. ಡೈರೆಕ್ಟ್ ದರ್ಶನ ಬೇಕಂದರೆ ಹಾಗೂ ಹೋಗ್ಬೋದು. It is up to you. ನಿಮಗೆ ಟೈಮ್ ಇದ್ದರೆ ಅದನ್ನು ಜಪ ಮಾಡ್ಕೊಂಡು ಹೋಗಿ, ಇಲ್ಲ ಟೈಮ್ ಇಲ್ಲ ಅಂತಂದರೆ ಹಾಗೆ ಹೋಗಿ. ಸೊ ಇಲ್ಲಿ ಹೋಗ್ತಿದ್ದಾರೆ ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾರಲ್ವ ಅದು. ಇಲ್ಲ ಬೇಡ ಅಂತಂದರೆ ಡೈರೆಕ್ಟ್ ಲೆಫ್ಟ್ ಸ್ಟ್ರೈಟ್ ಇದೆ, ಸ್ಟ್ರೈಟ್ ಹೋಗ್ಬಿಟ್ಟು ಒಳಗಡೆ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಕೈ ಮುಗಿದ್ಬಿಟ್ಟು ಹೋಗಿ. ಸೊ ಅದೆಲ್ಲ ಮುಗಿದ್ಮೇಲೆ ಮೇನ್ ಇಸ್ಕಾನ್ ಟೆಂಪಲ್ ಬರುತ್ತೆ. ಸೊ ಇಲ್ಲಿಂದ ಅಲ್ಲಿ ಮೇಲ್ಗಡೆ ಹೋದ್ರೇ ISKCON temple. So actually ಒಳಗಡೆ ವೀಡಿಯೋ ಮಾಡೋದು ಅಲೋ ಇಲ್ಲ, ಬಟ್ ನಾನು ನಿಮಗೆ ತೋರಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ವೀಡಿಯೋ ಮಾಡ್ತಾ ಇದ್ದೇನೆ ಕಷ್ಟಪಟ್ಕೊಂಡು. ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳಿ. ಇದೆಲ್ಲ ಏನಿದೆ ಗೊತ್ತಾ, ಇದು ಸ್ಟಾರ್ಟಿಂಗ್ ಇಸ್ಕಾನಲ್ಲಿ ನೈಂಟಿ ಏಯ್ಟಿ ಏಯ್ಟಲ್ಲಿ ನೈನ್ಟೀನ್ ಏಯ್ಟಿ ಏಯ್ಟಿಯಲ್ಲಿ ಹೇಗಿತ್ತು ಅಂತ ತೋರಿಸಿದ್ದಾರೆ ಇಸ್ಕಾನ್ ಎಲ್ಲ. ಸೊ ಹಂಗೆ ಬರ್ತಾ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಇನ್ನೇನು ಗೊತ್ತಿರುತ್ತಲ್ವ, ಇಸ್ಕಾನಲ್ಲಿ ಪ್ರಸಾದ ಕೊಡ್ತಾರೆ. ಸೊ ಪ್ರಸಾದ ಎಲ್ಲ ತಿಂದುಬಿಟ್ಟು ಸೊ ಇನ್ನೇನು ಹೊರಗಡೆ ಹೊರಟಿವಿ ನಾವು. ಸೊ ಹೊರಗಡೆ ಹೊರಟ್ವಿ. ಸೊ ನಾನು ಇನ್ನೇನು ಜಸ್ಟ್ ಇಲ್ಲಿ ಕೂತ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೋತಾ ಇದ್ದೆ, because ನಾನು ನನ್ನ ಫ್ರೆಂಡ್ ರೂಮಿಗೆ ಹೋಗಬೇಕು. ಸೊ ಹಾಗಾಗಿ ಒಂದು ವೀಡಿಯೋ ಗಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಇದೆ ನೋಡಿ Bengaluru night journey. So start ಮಾಡಿದ್ರೆ ಈ ಥರ ಎಷ್ಟು ಬಸ್ ಅಂದರೆ ಅಷ್ಟು ಬಸ್ ಇದೆ. ಕಣ್ಣು ಹಾಯಿಸಿದಷ್ಟು ಬರೀ ಬಸ್ಸೇ ಕಾಣುತ್ತೆ ನಿಮಗೆ, ಸ್ಲೀಪರ್ ಅದು ಬಿಟ್ಟು ಬೇರೆ ಏನೂ ಕಾಣೋದಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ನಂದು <clears throat> ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಿರೋ ಲಾಗು. ಸೊ ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. Good night friends.